ನಮ್ಮ ಬೆಂಗಳೂರಿನಲ್ಲಿ ನಟ ಜೂನಿಯರ್ NTR ಪ್ರತ್ಯಕ್ಷವಾಗಿದ್ದಾರೆ. ಪತ್ನಿ ಸಮೇತವಾಗಿ ಸಿಲಿಕಾನ್ ಸಿಟಿಯಲ್ಲಿ ಬೀಡು ಬಿಟ್ಟಿದ್ದಾರೆ ನಟ ಜೂನಿಯರ್ NTR. ಈ ಹಿಂದೆನೂ ಕೂಡ ಸಾಕಷ್ಟು ಬಾರಿ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ rishab shetty ಅವರ ಜೊತೆ ಕಾಣಸಿಕ್ಕಿದ್ರು. ಈ ಬಾರಿ ಕೂಡ ಬೆಂಗಳೂರಿನಲ್ಲಿ ನಟ ಜೂನಿಯರ್ NTR. ನಮ್ಮ ಬೆಂಗಳೂರಿನಲ್ಲಿ ನಟ ಜೂನಿಯರ್ NTR ಪತ್ನಿ ಸಮೇತ ಸಿಲಿಕಾನ್ ಸಿಟಿಯಲ್ಲಿ ಬೀಡು ಬಿಟ್ಟಿರುವಂತಹ ನಟ. ಕಾಂತಾರ ಚಾಪ್ಟರ್ 1 ಸಕ್ಸಸ್ ಹಿನ್ನೆಲೆ ರಿಷಬ್ ಮನೆಗೆ ಭೇಟಿಯನ್ನ ಕೊಟ್ಟಿದ್ದಾರೆ ದಂಪತಿ ಸಮೇತವಾಗಿ. ರಾಜರಾಜೇಶ್ವರಿ ನಗರದಲ್ಲಿರುವಂತಹ ನಟ rishab shetty ನಿವಾಸ. rishab shetty ಆಯೋಜಿಸಿದಂತಹ ಔತಣ ಕೂಟದಲ್ಲಿ NTR ಭಾಗಿಯಾಗಿದ್ದಾರೆ. ಡಿವೈನ್ ಸ್ಟಾರ್ ಮನೆಯಲ್ಲಿ ಮೀನೂಟವನ್ನ ಸವಿದಿದ್ದಾರೆ NTR ದಂಪತಿ. ನಮ್ಮ ಬೆಂಗಳೂರಿನಲ್ಲಿ ನಟ ಜೂನಿಯರ್ NTR ಪತ್ನಿ ಸಮೇತವಾಗಿ rishab shetty ಅವರ ಮನೆಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಕಾಂತಾರ ಚಾಪ್ಟರ್ 1 ಸಕ್ಸಸ್ ಅನ್ನ ಕಂಡಿದೆ. ದೇಶಾದ್ಯಂತ ಇನ್ನೂ ಕೂಡ ಭರ್ಜರಿಯಾಗಿ ರೆಸ್ಪಾನ್ಸ್ ಅನ್ನ ಪಡೆದುಕೊಳ್ತಾ ಇದೆ ಕಾಂತಾರ. ಸೊ ಈ ಹಿನ್ನೆಲೆಯಲ್ಲಿ rishab shetty ಅವರನ್ನ ಭೇಟಿಯಾಗಿದ್ದಾರೆ. ಈ ಹಿಂದೆ ಕೂಡ ಸಿನಿಮಾ ಕುರಿತಂತೆ NTR ತಮ್ಮ ಎಕ್ಸ್ ಖಾತೆಯಲ್ಲಿ ಸಿನಿಮಾದ ಬಗ್ಗೆ ವಿಮರ್ಶೆಯನ್ನ ಮಾಡಿದ್ರು. ಸೊ ಅವರ ಕುಟುಂಬಕ್ಕೂ ಮತ್ತೆ ಈ ಕೃಷ್ಣನ ದೇವಾಲಯಕ್ಕೂ ಬಹಳ ಅವಿನಾಭಾವ ಸಂಬಂಧವಿದೆ. ಈ ಹಿಂದೆ ಕೂಡ ಅವರು ಮಂಗಳೂರಿಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ವಿವಿಧ ದೇವಸ್ಥಾನಗಳಿಗೂ ಕೂಡ ಭೇಟಿಯನ್ನ ಕೊಟ್ಟಿದ್ರು. ಇದೀಗ ಬೆಂಗಳೂರಿನಲ್ಲಿ rishab shetty ಅವರ ಮನೆಗೆ ಭೇಟಿಯನ್ನ ಕೊಟ್ಟಿದ್ದಾರೆ. rishab shetty ಅವರ ಮನೆಗೆ ಭೇಟಿಯನ್ನ ಕೊಟ್ಟಿದ್ದು, ಇದೀಗ ನೋಡಿ ರಿಷಬ್ರನ್ನ ಸ್ವಂತ ಸಹೋದರನಂತೆ ಟ್ರೀಟ್ ಮಾಡ್ತಾ ಇದ್ದಾರೆ ತಾರಕ್. NTR ತಾಯಿ ಶಾಲಿನಿ ನಂದಮೂರಿಯದ್ದು ಕುಂದಾಪುರ ಆಗಿದೆ. ಹಾಗಾಗಿ ರಿಷಬ್ NTR ಮಧ್ಯೆ ಅವಿನಾಭಾವ ಸಂಬಂಧ ಇದೆ. ಹೈದರಾಬಾದ್ ಕಾಂತಾರ ಈವೆಂಟ್ಗೆ ಅತಿಥಿಯಾಗಿ ಬಂದಿದ್ರು ತಾರಕ್. ರಿಷಬ್ ವ್ಯಕ್ತಿತ್ವ ಹಾಗೂ ಟ್ಯಾಲೆಂಟ್ನ ಕೊಂಡಾಡಿದ್ರು ಜೂನಿಯರ್ NTR. ಚಿತ್ರ ರಿಲೀಸ್ ನಂತರ ಪೋಸ್ಟ್ ಮಾಡಿ ಬೇಷ್ ಅಂತ ಕೂಡ ಹೇಳಿದ್ರು. RRR star ಚಿತ್ರದ ಬಗ್ಗೆ ವಿಮರ್ಶೆಯನ್ನ ಮಾಡಿದ್ರು. ಮತ್ತೆ ಇವೆಂಟ್ ಅಲ್ಲೂ ಕೂಡ ಭಾಗಿಯಾಗಿದ್ರು ಜೂನಿಯರ್ NTR. ಒಂಥರ ಅಣ್ಣ ತಮ್ಮಂದಿರ ರೀತಿಯಾಗಿದ್ದಾರೆ ರಿಷಬ್ ಮತ್ತೆ ಜೂನಿಯರ್ NTR. ಚಿತ್ರ ರಿಲೀಸ್ ನಂತರ ಪೋಸ್ಟ್ ಮಾಡಿ ಚಿತ್ರದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಕೂಡ ವ್ಯಕ್ತಪಡಿಸಿದ್ರು ಜೂನಿಯರ್ NTR. NTR ತಾಯಿ ಶಾಲಿನಿ ನಂದಮೂರಿಯದ್ದು ಕುಂದಾಪುರ ಆಗಿರುವಂತಹ ಹಿನ್ನೆಲೆಯಲ್ಲಿ ಇಲ್ಲಿಗೂ ಮತ್ತೆ ಆಂಧ್ರಕ್ಕೂ ಅವಿನಾಭಾವ ಸಂಬಂಧ ಬೆಸೆದುಕೊಂಡಿದೆ. ಸೊ ಅವರು ಕೂಡ ಒಂದೊಂದು ಕಾರ್ಯಕ್ರಮದಲ್ಲಿ ಕನ್ನಡ ಮಾತನಾಡುವ ಮೂಲಕ ಕನ್ನಡಿಗರ ಮನಸ್ಸನ್ನ ಕೂಡ ಗೆದ್ದಿದ್ದಾರೆ.
శ్రేయోభిలాషులందరికీ, Kantara movie కాస్ట్ అండ్ క్రూ అందరికీ, ముఖ్యంగా ఇక్కడికి విచ్చేసినటువంటి నా అభిమాన సోదరులందరికీ నా నమస్కారాలు. నాకు తెలిసి నా వయసు బహుశా 3 ఏళ్ళు 4 ఏళ్ళు అయి ఉంటుంది. మొట్టమొదటిసారి మా అమ్మమ్మ నన్ను కూర్చోపెట్టి, మా ఊరు ఇది, కుందాపురా దగ్గరే మా ఊరు, చిన్నప్పుడు మేము కొన్ని కథలు విని పెరిగాము అని నాకు చిన్నప్పటి నుంచి కొన్ని కథలు చెప్పడం మొదలుపెట్టేది. అప్పుడు అర్థమయ్యేది కాదు, ఓహో ఇదేంటి, ఇది ఎప్పటికైనా ఇది నిజంగా జరుగుంటుందా, ఈ కథ నిజమేనా కాదా, ఇలాంటి ఎన్నో డౌట్లు నాకు. కానీ బాగా నచ్చేవి. ఆవిడ చెప్పినప్పుడల్లా చాలా ఇంట్రెస్ట్ వచ్చేది. ఒక్కసారి వెళ్ళి చూడాలి కదా, ఈ గుళిగా ఆట అనేది ఏంటి, ఈ పింజుర్లి అంటే ఏంటి, ఒక్కసారి చూడాలి కదా, చిన్నప్పటి నుంచి నాటుకుపోయింది. కానీ ఏ రోజు అనుకోలేదు, నేను విన్న ఆ కథల నుంచి, నేను విన్న ఆ కథల గురించి ఒక దర్శకుడు ఆ కథ తీస్తాడు అని, ఒక చిత్రం తీస్తాడు అని. And that was none other than my brother Rishab Shetty. ఇక్కడికి విచ్చేసిన పాత్రికేయ మిత్రులందరికీ.
ಕಾಂತಾರ ಶೂಟಿಂಗ್ ವೇಳೆ ಉಡುಪಿಗೆ ಜೂನಿಯರ್ NTR ಭೇಟಿಯನ್ನ ಕೊಟ್ಟಿದ್ರಂತೆ. ತಾಯಿ ಶಾಲಿನಿ, ಪತ್ನಿ ಪ್ರಣತಿ ಜೊತೆ ಕುಂದಾಪುರಕ್ಕೆ ಆಗಮಿಸಿದ್ರು. ಉಡುಪಿ ಶ್ರೀಕೃಷ್ಣನ ದರ್ಶನವನ್ನ ಮಾಡೋ ಅಮ್ಮನ ಕನಸನ್ನ ನನಸು ಮಾಡಿದ್ರು. ಶೆಟ್ರೇ ಜೊತೆಗಿದ್ದು NTR ಕುಟುಂಬಕ್ಕೆ ದೇವಾಲಯಗಳ ದರ್ಶನವನ್ನ ಕೂಡ ಮಾಡಿಸಿದ್ದು ಕೂಡ ನಾವು ನೋಡಿದ್ದೇವೆ. ಈ ಹಿಂದೆ ಅವರು ಕೂಡ ಬಂದಂತಹ ಸಂದರ್ಭದಲ್ಲಿ ಕುಂದಾಪುರಕ್ಕೆ ತಾಯಿ ಶಾಲಿನಿ, ಪತ್ನಿ ಪ್ರಣತಿ ಜೊತೆ ಕುಂದಾಪುರಕ್ಕೆ ಆಗಮಿಸಿದ್ರು. ಉಡುಪಿ ಶ್ರೀಕೃಷ್ಣನ ದರ್ಶನವನ್ನ ಕೂಡ ಪಡೆದುಕೊಂಡಿದ್ರು. ಆ ತಾಯಿಯ ಕನಸನ್ನ ನನಸು ಮಾಡಿದ್ರು.
ಬಹಳ ಸಂತೋಷ, ಬಹಳ ಚೆನ್ನಾಗಿ
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ film bureau head Lakshminarayan. Lakshminarayan, ಈ ಸ್ಟಾರ್ಡಮ್ಮು, ಈ ನೇಮು ಫೇಮು ಎಲ್ಲವೂ ಬಂದ ನಂತರ ಕೆಲ ನಟ ನಟಿಯರು ಬದಲಾಗೋದನ್ನ ಗಮನಿಸಿದ್ದೀವಿ. ಬಟ್ ಆದ್ರೆ ಜೂನಿಯರ್ NTR ಮತ್ತೆ rishab shetty ಅವರ ಅವಿನಾಭಾವ ಸಂಬಂಧ ಈಗಲೂ ಕೂಡ ಅಣ್ಣ ತಮ್ಮಂದಿರ ತರ ಇದೆಯಲ್ಲ, ನಿಜಕ್ಕೂ ಬೇರೆ ನಟ ನಟಿಯರಿಗೂ ಮಾರ್ಗದರ್ಶಿ ಅಂತಾನೆ ಹೇಳ್ಬಹುದು. ಈ ಬಾರಿ ಭೇಟಿಯನ್ನ ಕೊಟ್ಟಿರೋದು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ.
ಎಕ್ಸಾಕ್ಟ್ಲಿ ರಮ್ಯಾ, ನಿಜಕ್ಕೂ ಇಡೀ ದೇಶವೇ ಮೆಚ್ಚುವಂತಹ ಹೆಮ್ಮೆಯ ಸಿನಿಮಾವನ್ನ ಪ್ರತಿಯೊಬ್ಬ ಕನ್ನಡಿಗರು ಕೂಡ ಗರ್ವದಿಂದ ಹೇಳ್ಕೊಳ್ಳುವಂತಹ ಸಿನಿಮಾನ rishab shetty ಅವರು ನಟಿಸಿ ನಿರ್ದೇಶಿಸಿದಂತಹ ಕಾಂತಾರ ಸಿನಿಮಾ ವಿಶ್ವದಾದ್ಯಂತ ಸುಮಾರು ದೇಶದ ವಿಶ್ವದ ಮೂಲೆ ಮೂಲೆಗೂ ಅದು ರೀಚ್ ಆಗಿದೆ. ನಮ್ಮ ಕನ್ನಡದ ಮಣ್ಣಿನ ಸೊಗಡು ಸೊಬಗನ್ನ ವಿಶ್ವದ ಮೂಲೆ ಮೂಲೆಗೂ ಹರಡಿಸುವ ಹಬ್ಬಿಸುವಂತಹ ಒಂದು ಕಾರ್ಯವನ್ನ ರಿಷಬ್ ನಡುವಿನ ಒಂದು ಬಾಂಧವ್ಯ, ಒಡನಾಟ, ಸ್ನೇಹ ಸಂಬಂಧವನ್ನ ನೋಡೋದಾದ್ರೆ ನಿಜಕ್ಕೂ ಖುಷಿ ಆಗುತ್ತೆ. ಯಾಕಂದ್ರೆ ಇಂಡಿಯಾಗೆ ಆಸ್ಕರನ್ನ ತಂದುಕೊಟ್ಟಂತಹ ಒಬ್ಬ ತೆಲುಗಿನ ಖ್ಯಾತ ಪೊಲಿಟಿಷಿಯನ್ ಮತ್ತೆ ಮಾಜಿ CM ಅವರ ಮೊಮ್ಮಗರಾದಂತಹ ಜೂನಿಯರ್ NTR ಜೊತೆ rishab shetty ಅವರಿಗೆ ಒಂದೊಳ್ಳೆ ಬಾಂಧವ್ಯ ಇದೆ. ಅದಕ್ಕೆ ಕಾರಣ ನಂದಮೂರಿ ತಾರಕ ರಾಮರಾವ್ ಇದ್ದಾರಲ್ಲ, NTR ಅವರು, ಜೂನಿಯರ್ NTR ಅವರು, ಅವರ ತಾಯಿ ಶಾಲಿನಿ ನಂದಮೂರಿ ಅವ್ರದ್ದು, ಅವರು ಬಂದ್ಬಿಟ್ಟು ಕುಂದಾಪುರದ ಹೆಣ್ಣುಮಗಳು. ಹಾಗಾಗಿ ಕುಂದಾಪುರದ ಹೆಣ್ಣುಮಗಳ ಮಗನಾಗಿರ್ತಕ್ಕಂಥ ಜೂನಿಯರ್ NTR ಅವ್ರಿಗೆ ಎಲ್ಲೋ ಒಂದು ಕಡೆ rishab shetty ಅವರ ಮೇಲೆ ಒಂದು ಸೋದರತ್ವದ ಒಂದು ಬಾಂಧವ್ಯವನ್ನು ಅವ್ರ ಜೊತೆ ಮೂಡಿಸ್ಕೊಂಡಿರ್ತಕ್ಕಂಥದ್ದು. ಈ ಹಿಂದೆ ಕಾಂತಾರ ಚಾಪ್ಟರ್ 1 ಸಿನಿಮಾದ ಏನು ಇದಾದಾಗ ಪ್ರೀ ರಿಲೀಸ್ ಇವೆಂಟ್ ಆದಾಗ ಹೈದರಾಬಾದ್ನ ಇವೆಂಟ್ನಲ್ಲಿ ಅವರೇ ಚೀಫ್ ಗೆಸ್ಟ್ ಆಗಿ ಹೋಗಿ rishab shetty ಅವರ ವ್ಯಕ್ತಿತ್ವದ ಜೊತೆ ಅವರ ಟ್ಯಾಲೆಂಟ್ನ ಕೂಡ ಹೊಗಳುವಂಥ ಕಾರ್ಯವನ್ನು ಜೂನಿಯರ್ NTR ಅವರು ಮಾಡಿದರು. ಅದಾದ ನಂತರ ಕಾಂತಾರ ಸಿನಿಮಾ ಶೂಟಿಂಗ್ ಹಂತದಲ್ಲೂ ಕೂಡ ಅವರು ಉಡುಪಿಗೆ ಭೇಟಿ ನೀಡಿದ್ರು. ಬಹಳ ದಿನಗಳ ತಮ್ಮ ತಾಯಿಯ ಅಂದರೆ ಶಾಲಿನಿ ಅವರ ಒಂದು ಇದಾಗಿದ್ದಂತೆ ಕನಸು, ಉಡುಪಿಯಲ್ಲಿರ್ತಕ್ಕಂಥ ಶ್ರೀಕೃಷ್ಣ ಮಠಕ್ಕೆ ನಾನು ಭೇಟಿ ಕೊಡಬೇಕು, ಶ್ರೀಕೃಷ್ಣನ ದರ್ಶನವನ್ನು ಪಡ್ಕೋಬೇಕು ಅಂತಕ್ಕಂಥದ್ದು. ಸ್ವತಃ rishab shetty ಮತ್ತು ಪ್ರಗತಿ rishab shetty ಅವರೇ ಮುಂದೆ ಇದ್ದು ಏನು ಜೂನಿಯರ್ NTR ಅವರು, ಅವರ ಪತ್ನಿ ಪ್ರಣತಿ ಮತ್ತು ಜೂನಿಯರ್ NTR ಅವರ ತಾಯಿ ಶಾಲಿನಿ ಅವರನ್ನು ಅಲ್ಲಿರ್ತಕ್ಕಂಥ ಸಾಕಷ್ಟು ಟೆಂಪಲ್ಗಳಿಗೆ ಕರ್ಕೊಂಡು ಹೋಗುವಂಥ ಕಾರ್ಯ ಮಾಡಿರ್ತಾರೆ. ಮೂಡುಗಲ್ನಲ್ಲಿರ್ತಕ್ಕಂಥ ಕೇಶವನಾಥೇಶ್ವರ ಗುಹೆಯಲ್ಲಿರ್ತಕ್ಕಂಥ ಟೆಂಪಲ್ಗೂ ಕೂಡ ಅವರು ಕರ್ಕೊಂಡು ಹೋಗಿರ್ತಾರೆ. ಆ ವಿಜುವಲ್ಸ್ನ ಕೂಡ ಈಗ ನೀವು ನೋಡಿರ್ಬೋದು. ಈಗ ಸಿನಿಮಾ ಸಕ್ಸಸ್ ಆದ ಬಳಿಕ ಆ ಸಿನಿಮಾದ ಸಕ್ಸಸ್ ಖುಷಿಯನ್ನು rishab shetty ಜೊತೆ ಅವರ ಕುಟುಂಬದ ಜೊತೆ ಸೆಲೆಬ್ರೇಟ್ ಮಾಡೋದಕ್ಕೆ ಮೊನ್ನೆಯಷ್ಟೇ ಬೆಂಗಳೂರಿಗೆ ಬಂದಿರತಕ್ಕಂಥ ಜೂನಿಯರ್ NTR ಅವರು ಮತ್ತು ಅವರ ಪತ್ನಿ ಪ್ರಣತಿ ಅವರು ರಾಜರಾಜೇಶ್ವರಿ ನಗರದಲ್ಲಿರ್ತಕ್ಕಂತಹ rishab shetty ಅವರ ನಿವಾಸದಲ್ಲಿ ಒಂದೊಳ್ಳೆ ಸ್ನೇಹ ಬಾಂಧವ್ಯ ಔತಣಕೂಟಕ್ಕೆ ಅವರು ಭಾಗಿಯಾಗಿದ್ದಾರೆ. ಅಲ್ಲಿ ಒಂದೊಳ್ಳೆ ಮೀನೂಟ ಸವಿದು ಸಿನಿಮಾ ಸೇರಿದಂತೆ ಅವರ ಲೈಫ್ ಸ್ಟೈಲ್ಗಳ ಬಗ್ಗೆ ಸಾಕಷ್ಟು ಒಡನಾಟ ಮಾಡಿದ್ದಾರೆ. ಅಂದರೆ ಸಾಕಷ್ಟು ವಿಚಾರ ವಿನಿಮಯಗಳನ್ನು ಮಾಡ್ಕೊಂಡಿರ್ತಕ್ಕಂಥದ್ದು ಅಲ್ಲಿ. ಇದು ನಿಜವಾಗ್ಲೂ ಒಂಥರ ಎರಡು ಚಿತ್ರರಂಗಗಳ ಸೂಪರ್ ಸ್ಟಾರ್ಗಳ ನಡುವೆ ಇರ್ತಕ್ಕಂಥ ಒಂದು ಅನ್ಯೋನ್ಯ ಬಾಂಧವ್ಯವನ್ನು ಎತ್ತಿ ತೋರಿಸುತ್ತೆ. ಅವರು ಜೂನಿಯರ್ NTR ಅವರು ಈಗ ಪ್ರಶಾಂತ್ ನೀಲ್ ಅವರ ಜೊತೆ ಡ್ರ್ಯಾಗನ್ ಅಂತಕ್ಕಂಥ ಸಿನಿಮಾನ ಕೂಡ ಮಾಡ್ತಿದ್ದಾರೆ. ಅದಕ್ಕೂ ಕೂಡ ಕಾಂತಾರ ಸಿನಿಮಾದ ನಾಯಕ ನಟಿಯಾದಂತಹ ರುಕ್ಮಿಣಿ ವಸಂತ್ ಅವರೇ ಹೀರೋಯಿನ್ ಆಗಿರ್ತಕ್ಕಂಥದ್ದು. ಹಾಗಾಗಿ ಇದೆಲ್ಲ ಒಂದು ಕಡೆ ಚಿತ್ರರಂಗಗಳ ನಡುವೆ ಒಂದು ಬಾಂಧವ್ಯ ಬೆಸೆಯುವಂಥ ಕಾರ್ಯ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಕಾಂತಾರ ನಿಜಕ್ಕೂ ಒಂದು ದೊಡ್ಡ ಮಟ್ಟದ ಮಹತ್ವದ ಮೈಲುಗಲ್ಲನ್ನು ಸೃಷ್ಟಿಸಿದೆ, ಸ್ಥಾಪಿಸಿದೆ ಅಂತ ಹೇಳ್ಬೋದು ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ. ರಾಜ್ಯದಲ್ಲಿ ಜೋರಾಗಿದೆ RSS ಸರ್ಕಾರದ ಜಟಾಪಟಿ. ಕಲಬುರಗಿಯಲ್ಲಿ ಪಥ ಸಂಚಲನಕ್ಕೆ ಬ್ರೇಕ್ ಅನ್ನ ಹಾಕಲಾಗಿದೆ. ಇತ್ತ ಕೋಲಾರದಲ್ಲಿ RSS ಪಥಸಂಚಲನ ನಡೀತಾ ಇದೆ. ಮಾಲೂರು ನಗರದಲ್ಲಿ RSS ಪಥಸಂಚಲನಕ್ಕೆ ಸಿದ್ಧತೆಯನ್ನ ಈಗಾಗಲೇ ಮಾಡಿಕೊಳ್ಳಲಾಗಿದೆ. 5,000 ಗಣವೇಷಧಾರಿಗಳು ಭಾಗವಹಿಸುವ ನಿರೀಕ್ಷೆ ಇದೆ. ಮಾಲೂರು ನಗರದಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಮಾಡಿಕೊಳ್ಳಲಾಗಿದೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮವನ್ನ ಕೂಡ ತೆಗೆದುಕೊಳ್ಳಲಾಗಿದೆ. RSS ಪಥಸಂಚಲನಕ್ಕೆ ಈಗಾಗಲೇ ಸಕಲ ರೀತಿಯಾದಂತಹ ಸಿದ್ಧತೆಗಳಾಗಿದೆ. 5,000 ಗಣವೇಷಧಾರಿಗಳು ಭಾಗವಹಿಸುವಂತಹ ನಿರೀಕ್ಷೆಗಳು ಕೂಡ ಇದೆ. ಸೊ ಹಾಗಾಗಿ ಮಾಲೂರು ನಗರದಾದ್ಯಂತ ಒಂದ್ ಕಡೆ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೂಡ ನಡೆಸ್ಕೊಳ್ಳಲಾಗಿದೆ, ಪರ್ಮಿಷನ್ ಅನ್ನ ಕೂಡ ತೆಗೆದುಕೊಳ್ಳಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಎಲ್ಲ ರೀತಿಯಾದಂತಹ ಪಥಸಂಚಲನಕ್ಕೆ ಸಿದ್ಧತೆಗಳು ಕೂಡ ಆಗಿದೆ.
ಸೊ ಈ ಹಿಂದೆ ನಡೆದಂತಹ ಎಲ್ಲ ಪಥಸಂಚಲನವೂ ಕೂಡ ಯಶಸ್ವಿಯಾಗಿ ನೆರವೇರಿದೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆದಿಲ್ಲ. ಸೊ ಹಾಗಾಗಿ ಇವತ್ತು ಈ ಪಥಸಂಚಲನ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನ ಕೂಡ ಕೈಗೊಳ್ಳಲಾಗಿದೆ. ಯಾವುದೇ ತೊಂದರೆಗಳು ಆಗದ ನಿಟ್ಟಿನಲ್ಲಿ ಸರ್ಕಾರ ಮತ್ತೆ RSS ನಡುವೆ ಜಟಾಪಟಿ ಒಂದ್ ಕಡೆ ನಡೀತಾ ಇದೆ. ಕಲಬುರಗಿಯಲ್ಲಿ ಪಥಸಂಚಲನಕ್ಕೆ ಬ್ರೇಕ್ ಹಾಕಲಾಗಿದೆ. ಇನ್ನೂ ಕೂಡ ಪರ್ಮಿಷನ್ ಸಿಕ್ಕಿಲ್ಲ. ಇದರ ಮಧ್ಯೆ ಎಲ್ಲೆಲ್ಲಿ ಪರ್ಮಿಷನ್ ಸಿಕ್ಕಿದ್ಯೋ ಅಲ್ಲಲ್ಲಿ RSS ಪಥಸಂಚಲನವನ್ನ ಮಾಡ್ತಾ ಇದೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮನ RSS ಕೂಡ ತೆಗೆದುಕೊಂಡಿದೆ. ಒಂದ್ ಕಡೆ ಪೊಲೀಸ್ ಅಧಿಕಾರಿಗಳು ಕೂಡ ಯಾವುದೇ ತೊಂದರೆ ಆಗದ ನಿಟ್ಟಿನಲ್ಲಿ ತಯಾರಿಯನ್ನ ಕೂಡ ಮಾಡಿಕೊಂಡಿದೆ. ನೋಡಿ, ಕೋಲಾರದಲ್ಲಿ RSS ಪಥಸಂಚಲನಕ್ಕೆ ಯಾವ ರೀತಿಯಾದಂತಹ ಸಿದ್ಧತೆಗಳಾಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಒಂದು ಕಡೆ ಈ RSSನ ಬ್ಯಾನ್ ಮಾಡಬೇಕು ಅನ್ನುವಂತಹ ಕೂಗು ಹೆಚ್ಚಾಗ್ತಲೇ ಇದೆ. ಸೊ ಅದು ದೊಡ್ಡ ಹೆಮ್ಮರವಾಗಿದೆ ಬೆಳೆದು, ಅದು ಸಾಧ್ಯನಾ ಅನ್ನುವಂತಹ ಪ್ರಶ್ನೆ ಒಂದು ಕಡೆ. ಮತ್ತೆ ಒಂದು ಕಡೆ RSS ಈ ಕಲಬುರಗಿಯಲ್ಲಿ ಪಥಸಂಚಲನವನ್ನ ನಡೆಸೇ ತೀರ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ತಯಾರಿಯನ್ನ ಕೂಡ ಮಾಡಿಕೊಳ್ಳಿದೆ. ಮತ್ತೊಂದು ಕಡೆ ಕೋರ್ಟ್ ಮೊರೆ ಕೂಡ ಹೋಗಿದೆ, ಕೋರ್ಟ್ ಕೂಡ ಅನುಮತಿಯನ್ನ ಕೂಡ ಕೊಟ್ಟಿದೆ. ಅದರಂತೆ ಸಿದ್ಧತೆಗಳನ್ನ ಒಂದ್ ಕಡೆ ಮಾಡ್ಕೊಳ್ಳಾಗ್ತಾ ಇದೆ. ಇವತ್ತು RSS ಪಥಸಂಚಲನವನ್ನ ಮಾಡ್ತಾ ಇದೆ ಮಾಲೂರು ನಗರದಲ್ಲಿ. ಸೊ ಯಾವುದೇ ರೀತಿಯಾದಂತಹ ತೊಂದರೆಗಳು ಆಗದ ರೀತಿಯಲ್ಲಿ ಮುನ್ನೆಚ್ಚರಿಕಾ ಕ್ರಮವನ್ನ ಕೂಡ ತೆಗೆದುಕೊಂಡು ಯಾವ್ಯಾವ ಭಾಗದಲ್ಲಿ ಸಂಚಾರವನ್ನ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ತಯಾರಿಗಳಾಗಿದೆ. ಚಿತ್ತಾಪುರದಲ್ಲಿ ಪಥಸಂಚಲನ ಅಂಗವಾಗಿ ಶಾಂತಿ ಸಭೆ ಹಿನ್ನೆಲೆಯಲ್ಲಿ ಹೈಕೋರ್ಟ್ ಸೂಚನೆ ಮೇರೆಗೆ ಶಾಂತಿ ಸಭೆಯನ್ನ ಕರೆಯಲಾಗಿದೆ. ಕಲಬುರಗಿ ಜಿಲ್ಲಾಡಳಿತ ಅಕ್ಟೋಬರ್ 28ಕ್ಕೆ ಬೆಳಗ್ಗೆ 11:30ಕ್ಕೆ ಶಾಂತಿ ಸಭೆಗೆ ಆಹ್ವಾನವನ್ನ ಕೊಟ್ಟಿದೆ. ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಶಾಂತಿ ಸಭೆ ನಡೆಯುತ್ತೆ. ಶಾಂತಿ ಸಭೆಗೆ ಹಾಜರಾಗುವಂತೆ 10 ಸಂಘಟನೆಗಳಿಗೆ ಸೂಚನೆಯನ್ನ ಕೊಡಲಾಗಿದೆ. RSS, Bhim army ಸೇರಿ 10 ಸಂಘಟನೆಗಳಿಗೆ ಸೂಚನೆಯನ್ನ ನೀಡಲಾಗಿದೆ. ಪ್ರತಿ ಸಂಘಟನೆಯಿಂದ 3 ಜನ ಶಾಂತಿ ಸಭೆಗೆ ಹಾಜರಾಗುವುದಕ್ಕೆ ಮಾಹಿತಿಯನ್ನ ಕೂಡ ನೀಡಲಾಗಿದೆ. ಹೈಕೋರ್ಟ್ ಒಂದ್ ಕಡೆ ಸೂಚನೆಯನ್ನ ಕೊಟ್ಟಿದೆ. ಆ ಸೂಚನೆಯ ಮೇರೆಗೆ ಶಾಂತಿ ಸಭೆಯನ್ನ ಕರೆಯಲಾಗಿದೆ. ಕಲಬುರಗಿ ಜಿಲ್ಲಾಡಳಿತ ಅಕ್ಟೋಬರ್ 28ಕ್ಕೆ ಬೆಳಗ್ಗೆ 11:30ಕ್ಕೆ ಶಾಂತಿ ಸಭೆಗೆ ಆಹ್ವಾನವನ್ನ ಕೊಟ್ಟಿದೆ. ಒಂದೊಂದು ಸಂಘಟನೆಯಿಂದ 3 ಭಾಗಿಯಾಗಬೇಕು ಅಂತ ಕೂಡ ಹೇಳಿ ಈಗಾಗಲೇ ಸೂಚನೆಯನ್ನ ಕೂಡ ನೀಡಲಾಗಿದೆ. ಕಲಬುರಗಿಯ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಈ ಒಂದು ಶಾಂತಿ ಸಭೆ ನಡೆಯುತ್ತೆ. ಶಾಂತಿ ಸಭೆಗೆ ಹಾಜರಾಗುವಂತೆ 10 ಸಂಘಟನೆಗಳಿಗೆ ಸೂಚನೆಯನ್ನ ಕೊಡಲಾಗಿದೆ. ಅದರಂತೆ ಪ್ರತಿಯೊಬ್ಬರು ಕೂಡ ಭಾಗಿಯಾಗಬೇಕು. ಯಾಕೆಂದ್ರೆ ಹೆಚ್ಚು ಜನರನ್ನ ಇಲ್ಲಿ ಸಭೆಯಲ್ಲಿ ಹಾಜರಾಗೋದಕ್ಕೆ ಹೇಳಿಲ್ಲ. ಒಂದೊಂದು ಸಂಘಟನೆ ಅಂದ್ರೆ ಈ 10 ಸಂಘಟನೆಯಿಂದ ಒಂದೊಂದು ಸಂಘಟನೆಯಿಂದಲೂ ಕೂಡ ಮೂರ್ ಮೂರು ಜನ ಭಾಗಿಯಾಗಬೇಕು ಅಂತ ಹೇಳಿ ಮಾಹಿತಿಯನ್ನ ಕೂಡ ಈಗಾಗಲೇ ರವಾನೆ ಮಾಡಲಾಗಿದೆ. RSS ಮತ್ತೆ ಭೀಮ್ ಆರ್ಮಿ ಸೇರಿ 10 ಸಂಘಟನೆಗಳಿಗೆ ಸೂಚನೆಯನ್ನ ಕೊಡಲಾಗಿದೆ. ಒಂದ್ ಕಡೆ RSS ಪಥಸಂಚಲನವನ್ನ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ತಯಾರಿಯನ್ನ ಮಾಡಿಕೊಂಡಿದೆ. ಅದೇ ದಿನ ನಾವು ಕೂಡ ಪಥಸಂಚಲನವನ್ನ ಮಾಡ್ತೇವೆ ಅಂತ ಹೇಳಿ ವಿವಿಧ ಸಂಘಟನೆಗಳು ಮುನ್ನೆಲೆಗೆ ಬರ್ತಾ ಇದ್ದಾವೆ. ಭೀಮ್ ಆರ್ಮಿ ಕೂಡ ಮುನ್ನೆಲೆಗೆ ಬಂದಿದೆ. ಅದೇ ದಿನ ನಾವು ಕೂಡ ಪಥಸಂಚಲನವನ್ನ ಮಾಡ್ತೇವೆ ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನ ಕೂಡ ಮಾಡಿಕೊಂಡಿದ್ದಾರೆ. ಯಾವಾಗ ಈ RSS November 2ನೇ ತಾರೀಕು ಈ ಒಂದು ಪಥಸಂಚಲನವನ್ನ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ತಯಾರಿ ನಡೆಸ್ಕೊಳ್ತಾ ಇತ್ತು. ವಿವಿಧ ಸಂಘಟನೆಗಳು ಕೂಡ ನಾ ಮುಂದು ತಾ ಮುಂದು ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನ ಬರೀತಾ ಇದ್ದಾರೆ. ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶ್ರೀಕಾಂತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶ್ರೀಕಾಂತ್, ಹೈಕೋರ್ಟ್ ಒಂದ್ ಕಡೆ ಸೂಚನೆಯನ್ನ ಕೊಟ್ಟಿದೆ ಶಾಂತಿ ಸಭೆಯನ್ನ ಕರಿಬೇಕು ಅಂತ ಹೇಳಿ. ಸೊ ಹಾಗಾಗಿ ಶಾಂತಿ ಸಭೆಯನ್ನ 28ಕ್ಕೆ ಕರೆಯಲಾಗಿದೆ. ಎಷ್ಟು ಗಂಟೆಗೆ ಶಾಂತಿ ಸಭೆ ಆರಂಭ ಆಗುತ್ತೆ ಮತ್ತೆ ಯಾರೆಲ್ಲ ಭಾಗಿಯಾಗ್ತಾ ಇದ್ದಾರೆ ಅಂತ ಹೇಳಿ ಈ ಒಂದು ಶಾಂತಿ ಸಭೆಯಲ್ಲಿ ಮೇನ್ ಅಜೆಂಡಾ ಏನು ಅಂತ?
ಹೌದು ರಮ್ಯ, ಏನು ಅಂದ್ರೆ ಚಿತ್ತಾಪುರದಲ್ಲಿ RSS ಪಥಸಂಚಲನ ಜಿಲ್ಲಾಡಳಿತಕ್ಕೆ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ ಅಂತಾನೆ ಹೇಳ್ಬೋದು. ಏನು ಅಕ್ಟೋಬರ್ 24ರಂದು ನವೆಂಬರ್ 2ರಂದು RSS ಪಥಸಂಚಲನಕ್ಕೆ ಅನುಮತಿ ಕೋರಿ ಅರ್ಜಿಯನ್ನು ಸಲ್ಲಿಸಿತ್ತು. ಈ ಕುರಿತು ವಿಚಾರಣೆ ನಡೆಸಲಾಗುತ್ತೆ ಅಕ್ಟೋಬರ್ 24ರಂದು. ಈ ವೇಳೆ ಹೈಕೋರ್ಟ್ ಜಿಲ್ಲಾಡಳಿತವು ಹೈಕೋರ್ಟ್ಗೆ ವರದಿಯೊಂದನ್ನು ಸಲ್ಲಿಸುತ್ತೆ. ಇದು ಶಾಂತಿ ಸುವ್ಯವಸ್ಥೆ ಹಾಳಾಗುವ ನಿಟ್ಟಿನಲ್ಲಿ ನಾವು ಯಾರಿಗೂ ಕೂಡ ಅನುಮತಿ ನೀಡಕೂಡದು ಎನ್ನುವಂತಹ ಮನವಿಯನ್ನ ಜಿಲ್ಲಾಡಳಿತ ಹೈಕೋರ್ಟ್ಗೆ ಮಾಡ್ಕೊಳ್ಳುತ್ತೆ. ಈ ವೇಳೆ ಹೈಕೋರ್ಟ್ ಅಕ್ಟೋಬರ್ 28ಕ್ಕೆ ಎಲ್ಲಾ ಸಂಘಟನೆಯವರೊಂದಿಗೆ ಶಾಂತಿ ಸಭೆಯನ್ನ ಕರೆದು ಅವರೊಂದಿಗೆ ಸಂಧಾನ ಮಾಡಿ ದಿನಾಂಕವನ್ನ ನಿಗದಿ ಮಾಡಿ ಎಂದು ಸೂಚನೆಯನ್ನ ನೀಡುತ್ತೆ. ಈ ನಿಟ್ಟಿನಲ್ಲಿ ಇದೀಗ ಜಿಲ್ಲಾಡಳಿತ ಸಿದ್ಧತೆಗಳಲ್ಲಿ ತೊಡಗಿಕೊಂಡಿರುವಂತದ್ದು. ಏನು ಅಕ್ಟೋಬರ್ 28ರಂದು RSS Bhim army ಸೇರಿದಂತೆ ಒಟ್ಟು 10 ಸಂಘಟನೆಗಳಿಗೆ ನೋಟಿಸ್ ಅನ್ನ ನೀಡಿರುವಂತದ್ದು. ಏನು ಅಕ್ಟೋಬರ್ 28ರಂದು ಬೆಳಿಗ್ಗೆ 11:30ಕ್ಕೆ ನಗರದ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಶಾಂತಿ ಸಭೆಗೆ ಹಾಜರಾಗುವಂತೆ ಒಟ್ಟು 10 ಸಂಘಟನೆಗಳಿಗೆ ಇದೀಗ ನೋಟಿಸ್ ಅನ್ನ ಜಿಲ್ಲಾಡಳಿತ ನೀಡಿರುವಂತದ್ದು. ಏನು ಒಂದು ಸಂಘಟನೆಗಳಿಂದ ಮೂರ್ ಮೂರು ಜನ ಭಾಗವಹಿಸುವ ಮೂಲಕ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಲು ಕೂಡ ಜಿಲ್ಲಾಡಳಿತ ತಿಳಿಸಿರುವಂತದ್ದು. ಏನು ಭೀಮ್ ಆರ್ಮಿ ಆಗಿರ್ಬೋದು, RSS ಆಗಿರ್ಬೋದು, ಒಟ್ಟು ಸೇರಿದಂತೆ ಒಟ್ಟು 10 ಅರ್ಜಿಗಳು ಜಿಲ್ಲಾಡಳಿತಕ್ಕೆ ಸಲ್ಲಿಕೆ ಆಗಿದ್ವು. ಇದೀಗ 10 ಸಂಘಟನೆಗಳಿಗೆ ಜಿಲ್ಲಾಡಳಿತ ನೋಟಿಸ್ ಕೊಟ್ಟು ಶಾಂತಿ ಸಭೆಗೆ ಆಹ್ವಾನಿಸಿರುವಂತದ್ದು. ರಮ್ಯಾ,
thank you ತಮ್ಮೆಲ್ಲ ಮಾಹಿತಿಗಾಗಿ ಶ್ರೀಕಾಂತ್. ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
ಚಿನ್ನ ಕೊಳ್ಳಲು ಹಾಗೂ
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225, Metro Cast 38898, U Digital 160, TCCL 38, V4 digital 623, Next Digital 892, Next Hits 52, Malnad Digital 45, GTPL 16.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225, Metro Cast 38898, U Digital 160, TCCL 38, V4 digital 623, Next Digital 892, Next Hits 52, Malnad Digital 45, GTPL 16.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225, Metro Cast 38898, U-Digital 160, TCCL 38, V4 digital 623.
Welcome back. ಬೆಂಗಳೂರಿನಲ್ಲಿ ನೋಡಿ, BMTC ಬಸ್ಗಳು ಒಂದೊಂದೇ ಒಂದೊಂದೇ ಜೀವವನ್ನ ಬಲಿ ತೆಗೆದುಕೊಳ್ಳುವಂತಹ ಕೆಲಸಗಳಾಗ್ತಾ ಇದೆ. ಈಗ ಎಲೆಕ್ಟ್ರಿಕ್ ಬಸ್ಗಳಿಂದಲೇ ಅಪಘಾತ ಹೆಚ್ಚಾಗ್ತಾ ಇದೆ. ಬೆಂಗಳೂರಲ್ಲಿ BMTC ಬಸ್ಗಳಿಗೆ ಕಿಲ್ಲರ್ ಪಟ್ಟ ಸಿಗ್ತಾ ಇದೆ. ಎಲೆಕ್ಟ್ರಿಕ್ ಬಸ್ಗಳಿಂದಲೇ ಹೆಚ್ಚಾಗ್ತಾನೆ ಇದೆ ಅಪಘಾತ. ಟಾರ್ಗೆಟ್ನಿಂದಲೇ ಆಗ್ತಾ ಇದೆಯಾ ಹೆಚ್ಚು ಆಕ್ಸಿಡೆಂಟ್ಗಳು? ಅಧಿಕಾರಿಗಳಿಂದ ಚಾಲಕರಿಗೆ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡಲಾಗ್ತಾ ಇದೆಯಂತೆ. ಟಾರ್ಗೆಟ್ ರೀಚ್ ಆಗೋ ಭರದಲ್ಲಿ ವೇಗವಾಗಿ ಚಾಲನೆಯನ್ನ ಮಾಡ್ತಾ ಇದ್ದಾರೆ. ಒತ್ತಡದಿಂದಲೇ ಹೆಚ್ಚೆಚ್ಚು BMTC bus ರಸ್ತೆ ಅಪಘಾತಗಳಾಗ್ತಾ ಇದೆ. ಬಸ್ ಚಾಲಕರೇ ಬಿಚ್ಚಿಡ್ತಾ ಇದ್ದಾರೆ ಮೆಂಟಲ್ ಪ್ರೆಷರ್ನ ಸಮಸ್ಯೆಯನ್ನ. 3 ವರ್ಷದಲ್ಲಿ ಎಲೆಕ್ಟ್ರಿಕ್ ಬಸ್ಗಳಿಂದ 40 ಜನ ಸಾವನ್ನಪ್ಪಿದ್ದಾರೆ. BVG ಸಂಸ್ಥೆಯಿಂದ ಚಾಲಕರಿಗೆ ಕಿರುಕುಳ ಆಗ್ತಾ ಇದೆಯಾ? BVM BMTC electric ಬಸ್ಗಳ ಗುತ್ತಿಗೆ ಪಡೆದಿರುವಂತಹ ಸಂಸ್ಥೆ ಇದು. ನೋಡಿ, ಶಿಫ್ಟ್ನಲ್ಲಿ 130 ಕಿಲೋಮೀಟರ್ ಬಸ್ ಅನ್ನ ಓಡಿಸ್ಲೇಬೇಕು ಅಂತ ಹೇಳಿ ಟಾರ್ಗೆಟ್ ಅನ್ನ ಇಡಲಾಗಿದೆ. ಮತ್ತೆ ಟ್ರಾಫಿಕ್ನಲ್ಲಿ 8 ಗಂಟೆಯಲ್ಲಿ 130 ಕಿಲೋಮೀಟರ್ ಕಂಪ್ಲೀಟ್ ಮಾಡಬೇಕು. ಟಾರ್ಗೆಟ್ ರೀಚ್ ಮಾಡೋ ಭರದಲ್ಲಿ ಈ ರೀತಿಯಾದಂತಹ ಅಪಘಾತದ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಟಾರ್ಗೆಟ್ ರೀಚ್ಗೆ ಚಾಲಕರ ಮೇಲೆ ಅತಿಯಾಗಿ ಹೆಚ್ಚೆಚ್ಚು ಒತ್ತಡವನ್ನ ಹಾಕಲಾಗ್ತಾ ಇದೆ. ನಿಧಾನಕ್ಕೆ ಹೋದ್ರೆ ಟಾರ್ಗೆಟ್ ರೀಚ್ ಆಗೋದಿಲ್ಲ, ಕಷ್ಟ ಆಗತ್ತೆ. ಈ ಬೆಂಗಳೂರು ಟ್ರಾಫಿಕ್ ನಲ್ಲಿ ಟಾರ್ಗೆಟ್ ರೀಚ್ ಮಾಡೋದು ಕಷ್ಟ. ಟಾರ್ಗೆಟ್ ರೀಚ್ಗೆ ಈ ರೀತಿಯಾಗಿ ಸ್ಪೀಡ್ ಆಗಿ ಹೋಗ್ಲೇಬೇಕು. ವೇಗದ ಚಾಲನೆಯಿಂದಲೇ ಆಕ್ಸಿಡೆಂಟ್ಗಳು ಆಗ್ತಾ ಇದೆ. ಡ್ರೈವರ್ಗಳು BVG ಸಂಸ್ಥೆಯ ಅಡಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಕಂಡಕ್ಟರ್ಗಳು BMTC ನೇಮಕ ಮಾಡಿರುತ್ತೆ. ಡ್ರೈವರ್ ಮತ್ತೆ ಕಂಡಕ್ಟರ್ ನಡುವೆ ಆರೋಗ್ಯಕರ ವಾತಾವರಣವಿಲ್ಲ. ನಾನ್ ಮೇಲೂ ನೀನ್ ಕೆಳಗಡೆ ಅನ್ನುವಂತಹ ರೀತಿಯಲ್ಲಿ ಒಂದಷ್ಟು ಚರ್ಚೆಗಳಾಗತ್ತೆ. ಅಲ್ಲಿ ಸರಿಯಾದಂತಹ ಹೊಂದಾಣಿಕೆಗಳು ಆಗ್ತಾ ಇಲ್ಲ. ಸೊ ಹಾಗಾಗಿ ಅತಿಯಾಗಿ ಹೆಚ್ಚು ಪ್ರೆಷರ್ ಆಗ್ತಾ ಇದೆ, ಮೆಂಟಲಿ ಪ್ರೆಷರ್ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅತಿ ವೇಗವಾಗಿ ನಾವು ಗಾಡಿಗಳನ್ನ ಚಲಾಯಿಸಲೇಬೇಕಾಗತ್ತೆ, ಈ ಬಸ್ಗಳನ್ನ ಚಲಾಯಿಸಬೇಕಾಗತ್ತೆ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ನೋಡಿ, ಕಳೆದ 3 ವರ್ಷಗಳಲ್ಲಿ 40 ಜನ ಎಲೆಕ್ಟ್ರಿಕ್ ಬಸ್ಗಳಿಂದಲೇ ಸಾವನ್ನಪ್ಪಿರುವಂಥದ್ದು. ಅತಿಯಾಗಿ ವೇಗವಾಗಿ ಹೋಗ್ತಾ ಇರತ್ತೆ. ಅದಕ್ಕೆ ಸಾಕ್ಷಿ ಎಂಬಂತೆ ಒಂದು ವಿಡಿಯೋ ಕೂಡ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಯಾವ ರೀತಿಯಾಗಿ ಎಗ್ಗಿಲ್ಲದೆ ಬಸ್ಗಳನ್ನ ಓಡಿಸ್ತಾರೆ BMTC ಬಸ್ನವರು, ಅದು ಕೂಡ ಎಲೆಕ್ಟ್ರಿಕ್ ಬಸ್ನವರು. ಟಾರ್ಗೆಟ್ ಕೊಟ್ಟ ಮೇಲೆ ಈ ಟ್ರಾಫಿಕ್ ಅನ್ನು ಕೂಡ ಕಡಿಮೆ ಮಾಡಬೇಕು. ಟ್ರಾಫಿಕ್ ಕಡಿಮೆ ಮಾಡಿದ್ರೆ ಅವರು ಕೂಡ ಟಾರ್ಗೆಟ್ನ ರೀಚ್ ಮಾಡ್ತಾರೆ. ಈ ಅತಿ ಹೆಚ್ಚು ಟ್ರಾಫಿಕ್ ಇರುವಂತಹ ರೂಟ್ನಲ್ಲಿ ಇಷ್ಟೇ ನೀವು ಇಷ್ಟೇ ಕಿಲೋಮೀಟರ್ ಓಡಿಸ್ಲೇಬೇಕು, 130 ಕಿಲೋಮೀಟರ್ ಓಡಿಸ್ಲೇಬೇಕು ಅಂತ ಹೇಳಿ ನೀವು ಟಾರ್ಗೆಟ್ ಕೊಟ್ರೆ ಟ್ರಾಫಿಕ್ ಕ್ಲಿಯರ್ ಮಾಡಿಬಿಡಿ. ಅವರು ಕೂಡ ಆರಾಮಾಗಿ 130 ಕಿಲೋಮೀಟರ್ ಓಡಿಸ್ಕೊಂಡು ಅವ್ರಿಗೂ ಕೂಡ ಯಾವುದೇ ಸಮಸ್ಯೆ ಇಲ್ಲದೆ ಸುಮ್ಮನಾಗ್ಬಿಡ್ತಾರೆ, ಟಾರ್ಗೆಟ್ ರೀಚ್ ಮಾಡಿಬಿಡ್ತಾರೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಚರಣ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚರಣ್, ನೋಡಿ, ಕಳೆದ 3 ವರ್ಷಗಳಲ್ಲಿ BMTC ಬಸ್ಗೆ, ಅದು ಎಲೆಕ್ಟ್ರಿಕ್ ಬಸ್ಗೆ 40 ಜನ ಸಾವನ್ನಪ್ಪಿದ್ದಾರೆ. ಇದಕ್ಕೆಲ್ಲದಕ್ಕೂ ಕೂಡ ಕಾರಣ ಮೆಂಟಲಿ ಪ್ರೆಷರ್. ಇಷ್ಟೇ ಕಿಲೋಮೀಟರ್ ಗಾಡಿ ಓಡಿಸ್ಬೇಕು, ನೀವು ಇಷ್ಟೇ ಕಿಲೋಮೀಟರ್ 8 ಗಂಟೆಗಳಲ್ಲಿ ಗಾಡಿ ಓಡಿಸ್ಲೇಬೇಕು ಅಂತ ಹೇಳಿ ಪ್ರೆಷರನ್ನ ಹಾಕ್ತಾ ಇದ್ದಾರೆ. ಈ ರೀತಿಯಾಗಿ ಪ್ರೆಷರ್ ಹಾಕೋ ಬದಲು ಟ್ರಾಫಿಕ್ ಕ್ಲಿಯರ್ ಮಾಡಿಬಿಟ್ರೆ ಒಳ್ಳೇದಲ್ವಾ?
ಎಸ್ ರಮ್ಯಾ, ಪ್ರಮುಖವಾಗಿ ಏನು BMTC ಚಾಲಕರಿಗೆ ಒಂದೆಡೆ ಒತ್ತಡವನ್ನ ಕೂಡ ಇಲ್ಲ ನಿಗಮ ಏರ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಸಾಲು ಸಾಲು ಅವಘಡಗಳಾಗ್ತಾ ಇದೆ. ಒಂದು ಕಡೆಯಲ್ಲಿ ಈ ಒಂದು ಚಾಲಕರಿಗೆ ಇರುವಂತಹ ಟೈಮ್ ಡ್ಯೂರೇಷನ್ ಗಳೇನಿದೆ, ಪಾಯಿಂಟ್ ಟು ಪಾಯಿಂಟ್ ಡ್ಯೂರೇಷನ್ ಗಳೇನಿದೆ, ಇದು ಕಮ್ಮಿ ಇರೋದ್ರಿಂದಾಗಿ ಚಾಲಕರಿಗೆ ಹೆವಿ ಪ್ರೆಷರ್ ಆಗ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಸಿಲಿಕಾನ್ ಸಿಟಿಯ ಟ್ರಾಫಿಕ್ ನಲ್ಲಿ ಬಸ್ ಅನ್ನ ಓಡಿಸ್ಬೇಕು ಅಂತ ಹೇಳಿದ್ರೆ ಅದೊಂದು ಟಾಸ್ಕ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಜನರನ್ನ ಪಿಕಪ್ ಮಾಡಬೇಕು, ಅದ್ರ ಜೊತೆಗೆ ಟೈಮ್ ಅನ್ನ ಮೇಂಟೈನ್ ಮಾಡಬೇಕು, ಇವೆಲ್ಲವನ್ನ ಕೂಡ ಮೇಂಟೈನ್ ಮಾಡ್ತಾ ಚಾಲಕರು ತಮ್ಮ ಪಾಯಿಂಟ್ ಅನ್ನ ಆ ಸಮಯಕ್ಕೆ ರೀಚ್ ಆಗಬೇಕು ಅಂತ ಹೇಳಿದ್ರೆ ಅದು ಒಂದು ನಿಟ್ಟಿನಲ್ಲಿ ಒಂದು ದೊಡ್ಡ ಸವಾಲಾಗಿ ಪರಿಣಮಿಸಿರುವಂತದ್ದು. ಇದಕ್ಕಾಗಿ ಈ ಸಂಬಂಧಪಟ್ಟ ಹಾಗೆ ಈ ಹಿಂದೆ ಅನೇಕ ಅವಾಂತರಗಳ ಆದಾಗ ಟೈಮ್ ಅನ್ನ ಎಕ್ಸ್ಟೆಂಡ್ ಮಾಡುವ ಬಗ್ಗೆ ಕೂಡ ಚಿಂತನೆಯನ್ನ ನಡೆಸಿದ್ರು. ಟೈಮ್ ಎಕ್ಸ್ಟೆಂಡ್ ಮಾಡುವ ಬಗ್ಗೆ ಕೂಡ ನಿಗಮ ಚರ್ಚೆಯನ್ನ ಮಾಡಿತ್ತು. ಆದ್ರೆ ಅದು ಎಲ್ಲೋ ಒಂದು ಕಡೆಯಲ್ಲಿ ಜಾರಿಗೆ ಬರಲಿಲ್ಲ. ಇದರಿಂದಾಗಿ ಈ ರೀತಿಯಾದಂತಹ ಅವಘಡಗಳು ಮುಂದುವರಿತಾನೆ ಇರುವಂತದ್ದು. ಇನ್ನು ಮುಂದೆ ಆದ್ರೂ ಈ ಒಂದು ಚಾಲಕರ ಒತ್ತಡವನ್ನ ಕಮ್ಮಿ ಮಾಡೋದಕ್ಕೆ ಟೈಮ್ ಆಗಿರ್ಬೋದು, ಮತ್ತೆ ಅವರಿಗೆ ನೀಡ್ತಾ ಇರುವಂತಹ ವರ್ಕ್ ಪ್ರೆಷರ್ ಏನಿದೆ ಅದನ್ನ ಕಮ್ಮಿ ಮಾಡ್ತಾರಾ ನಿಗಮದವರು, ಅಥವಾ ಇದಕ್ಕೆ ಈ ಅವಾಂತರಗಳಿಗೆ ಬ್ರೇಕ್ ಹಾಕೋದಕ್ಕೆ ಬೇರೆ ಏನಾದ್ರೂ ಪ್ಲಾನ್ಗಳನ್ನ ರೂಪಿಸ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಾಗ್ತಾ ಇದೆ ರಮ್ಯಾ.
Thank you ತಮ್ಮೆಲ್ಲ ಮಾಹಿತಿಗಾಗಿ ಚರಣ್.
ನೋಡಿ, ಈಗಾಗಲೇ ನಾನು ಹೇಳ್ತಾ ಇದ್ದೆ, ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ಹರಿದಾಡ್ತಾ ಇದೆ ಅಂತ ಹೇಳಿ. ಇದೇ ವಿಡಿಯೋ ನೋಡಿ, ಈ ಎಲೆಕ್ಟ್ರಿಕ್ ಬಸ್ ಯಾವ ರೀತಿಯಾಗಿ ಅತಿ ವೇಗವಾಗಿ ಚಾಲನೆ ಮಾಡ್ತಾ ಇದೆ, ಮತ್ತೆ ಅಕ್ಕಪಕ್ಕ ಕಾರ್ಗಳು ಬರ್ತಾ ಇದೆ, ಅದನ್ನೂ ಕೂಡ ಗಮನಿಸೋದಿಲ್ಲ. ನೋಡಿ ಯಾವ ರೀತಿಯಾಗಿ ಚಾಲನೆ ಮಾಡ್ತಾ ಇದೆ ಅಂತ ಹೇಳಿ. ಸ್ವಲ್ಪ ಮಿಸ್ ಆಗಿದ್ದಿದ್ರು ಕಾರು ಅಪಘಾತ ಆಗ್ತಾ ಇತ್ತು. ಅಷ್ಟರ ಮಟ್ಟಿಗೆ ಹತ್ರ ಹೋದ್ರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಈ ಬಸ್ಗಳನ್ನ ಓಡಿಸ್ತಾ ಇದ್ದಾರೆ. ಇವಿಷ್ಟು ಈ ಕ್ಷಣದ ನ್ಯೂಸ್ ಅಪ್ಡೇಟ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಚಿನ್ನಕೊಳ್ಳಲು ಹಾಗೂ.